ಮೊನ್ನೆ ನಡೆದಂಥ ಏನು IPL ಮ್ಯಾಚ್ನಲ್ಲಿ ಬೆಂಗಳೂರಿನ ತಂಡವಾದಂಥ RCB ತಂಡ ಉತ್ತಮವಾದ ಜಯಭೇರಿಯನ್ನು ಸಾಧಿಸಿ ಬೆಂಗಳೂರಿಗೆ ದೊಡ್ಡ ಕೀರ್ತಿಯನ್ನು ತಂದುಕೊಡ್ತು. ಆವತ್ತು ಇಡೀ ಕರ್ನಾಟಕ ಅಂದರೆ ದೇಶಾದ್ಯಂತ ಕೋಟ್ಯಾಂತರ ಜನ ಅಭಿಮಾನಿಗಳು ಬಹಳ ಒಂದು ರೀತಿ ನಾಡ ಹಬ್ಬವಾಗಿ ಆಚರಣೆಯನ್ನು ಮಾಡಿದ್ರು ಆ ವಿಜಯೋತ್ಸವವನ್ನು. ಆದರೆ ಈ ನೀಚ ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರ ಅದನ್ನು ಮತ ಬ್ಯಾಂಕಾಗಿ ಪರಿವರ್ತನೆ ಮಾಡಲಿಕ್ಕೆ ಹೋಗಿ ಸುಮಾರು 11 ಜನರ ಜೀವ ತೆಗೆಯುವಂಥ ಕೆಲಸದಲ್ಲಿ ಕೈ ಹಾಕಿ ಆ ಒಂದು ಸಾವಿಗೆ ಪ್ರಮುಖ ಕಾರಣಕರ್ತರಾದವರು. ಈ ಹಿಂದೆ ಏನು ಕಾಂಗ್ರೆಸ್ ಸರ್ಕಾರ ಉಚಿತ ಗ್ಯಾರಂಟಿಗಳನ್ನು ಹೇಳಿ ಜನಗಳಿಗೆ ಮೋಸ ಮಾಡಿ ಮರಳು ಮಾಡಿ ಅವ್ರ ಮತ ಬ್ಯಾಂಕ್ ಪರಿವರ್ತನೆ ಮಾಡಿ ಅಧಿಕಾರಕ್ಕೆ ಬಂದರು, ಇವತ್ತು ಅದನ್ನು ಫುಲ್ಫಿಲ್ ಮಾಡೋಕ್ಕಾಗದೆ ರೋಡಿಗೆ ಬಂದು ನಿಂತಿದೆ ಅಲ್ಲಿ. ಇಂಥ ಸಂದರ್ಭದಲ್ಲಿ ಅದು ಒಂದು RCB fans ಏನಿದ್ದಾರೆ, ಕರ್ನಾಟಕದಿಂದ ಕೋಟ್ಯಾಂತರ ಅಭಿಮಾನಿಗಳನ್ನು ತನ್ನ ಪಕ್ಷದ ಸೆಳ್ಕೋಬೇಕು ಅಂತ ಹೇಳಿ ಅವರು RCB ತಂಡವನ್ನು ಕರೆದು ವಿಧಾನಸೌಧದ ಮುಂದೆ ಅವ್ರಿಗೆ ಸನ್ಮಾನ ಮಾಡೋ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ಲಾನ್ ಮಾಡಿಕೊಂಡು ಯಾವುದೇ ಮುನ್ನಾಲೋಚನೆ ಇಲ್ಲದೆ, ಯಾವುದೇ ಒಂದು ಮುಂದೆ ವಹಿಸಬೇಕಾದಂಥ ಒಂದು ಜಾಗರೂಕತೆಯಿಂದ ಅವನ ಭದ್ರತೆಯನ್ನು ಮಾಡ್ದೇನೆ ತನ್ನ ಭದ್ರತಾ ವೈಫಲ್ಯದಿಂದ 11 ಜನ ಸಾವಿಗೆ ಕಾರಣಕರ್ತರಾದರು. ನಾವೆಲ್ಲ ಬಹಳ ಗಮನಿಸಬೇಕಾಗ್ತದೆ. ಕಾರಣ ಏನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಅಂಡರಲ್ಲೇ ಇರುವಂಥ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇದೆ, ಗುಪ್ತಚರ ಇಲಾಖೆಯವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಗರ ಪೊಲೀಸ್ ಆಯುಕ್ತರಾದ ದಯಾನಂದ್ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಮಾಡಬೇಡಿ ಈ ಕಾರ್ಯಕ್ರಮವನ್ನ, ನಾವು ಬಹಳ ಕ್ರಮಬದ್ಧವಾಗಿ ಮಾಡಬೇಕಾಗ್ತದೆ, ಇದಕ್ಕೆ ಭದ್ರತೆಯ ವೈಫಲ್ಯ ಆಗ್ತದೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ. 4 ದಿವಸ ಮೊದಲನೇ ಇದನ್ನ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ವಿಚಾರವನ್ನ ಸ್ವತಃ ಉಪಮುಖ್ಯಮಂತ್ರಿ ಆದಂತಹ DK Shivakumar ಅವರೇ ಬಂದು ಹೇಳ್ತಾರೆ. ಪೊಲೀಸ್ ಇಲಾಖೆ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಇವರು ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನು ಸ್ವೀಕಾರ ಮಾಡದೆ ಇವತ್ತು 11 ಜನರ ಸಾವಿಗೆ ಕಾರಣಕರ್ತರಾಗಿದ್ದಾರೆ. ನಾವು ಬಹಳ ಗಂಭೀರವಾದಂಥ ವಿಚಾರ ಏನು ಅಂತಂದ್ರೆ, ಹಲವಾರು ಪೊಲೀಸ್ IPS ಆಫೀಸರ್ಗಳಿದ್ದಾರೆ. ಇವರು ಈ ಕಾಂಗ್ರೆಸ್ ಸರ್ಕಾರವನ್ನು ನಂಬಿಕೊಂಡ್ರೆ ಮುಂದೆ ಏನಾಗುತ್ತೆ ಅನ್ನೋದಕ್ಕೆ ಇವತ್ತು ದಯಾನಂದ ಅವರ ಅಮಾನತಾಗಿರೋದು ಒಂದು ಸ್ಪಷ್ಟ ಉದಾಹರಣೆ. ಅಲ್ಲಿ ನಾನು ಒಂದು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಐತರ ಘಟನೆಗೆ ಇವ್ರು ಮಾಡಿದಂಥ ಸಭೆ ಸಮಾರಂಭವನ್ನು ಆಯೋಜನೆ ಮಾಡಿದ್ರಲ್ಲ, ಈ ಆಯೋಜನೆ ನೋಡಕ್ ಬಂದಂಥದ್ರಿಂದ ತಾನೇ ಇದು ಸಾವು ದುರಂತ ಇದಾಗಿದ್ದು. ಆದ್ರೆ ನೀವು ವೇದಿಕೆ ಮೇಲೆ ಕುಂತಿದ್ರಲ್ಲ, ವೇದಿಕೆ ಮೇಲೆ ನಿಮ್ಮ ಮೊಮ್ಮಗನ ಕರ್ಕ ಬಂದ್ರಲ್ಲ, ಅದಾದ ನಂತರ ಅವರ ಕೆಲವು ರಾಜಕಾರಣಿಯ ಪ್ರಮುಖರ ಹೆಸರು ಹೇಳೋದು ಬೇಡ, ನಾವು ನಾಯಕರುಗಳೆಲ್ಲ ಬಂದು ಕುಂತಿರಲ್ಲ, ಆ ಸಾವಿಗೆ ನೀವೆಲ್ಲ ಹೊಣೆಗಾರರಾಗ್ತಿರಲ್ವಾ? ನೀವ್ಯಾಕೆ ಕೊಲೆಗಾರರಾಗಲ್ಲ ಅಲ್ಲಿ?
ಆಮೇಲೆ ಬಹಳ ಪ್ರಮುಖವಾದ ಅಂಶ ಅಂದ್ರೆ, ಒಬ್ಬ ಉಪಮುಖ್ಯಮಂತ್ರಿಯಾಗಿ RCB ಬಾವುಟ ಹಿಡ್ಕೊಂಡು ಕರ್ಕೊಂಡ್ ಬರ್ತೀರಾ ಅಂತಾರೆ. ನಿಮ್ಮ ಯೋಗ್ಯತೆಗೆ ಒಂದು ಭದ್ರತೆಯನ್ನು ಮಾಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ನಿಮಗೆ. ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾದ ಒಂದು ಭದ್ರತೆಯನ್ನು ಆಯೋಜನೆ ಮಾಡೋಕ್ಕೆ ಆಗಿಲ್ಲ. ನೀವುಗಳು ಹೋಗಿ RCB fan, RCB ಬಾವುಟವನ್ನು ಹಿಡ್ಕೊಂಡು ಅವ್ರನ್ನ ಕರ್ತರಂತ ಕೆಲಸ ಮಾಡ್ತೀರಾ. ಸೊ RCB fan ಇವ್ರನ್ನ ಕರ್ತಂದು ನೀವು ಸಭೆ ಸಮಾರಂಭ ಮಾಡಿದ್ಮೇಲೆ, ಫಂಕ್ಷನ್ ಮಾಡಿದ್ಮೇಲೆ ಆ ಸಾವಿಗೆ ನೀವೇ ಹೊಣೆಗಾರರಾಗ್ತಾರಲ್ಲ ಅಲ್ಲಿ. ನಾನು ಒಂದು ಮಾನ್ಯ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಯವರ ಮನವಿ ಏನ್ ಮಾಡ್ತೀನಿ ಅಂತ ಅಂದ್ರೆ, ಈ 11 ಜನ ಸಾವಿಗೆ ಪ್ರಮುಖ ಕಾರಣಕರ್ತರು ಯಾರು ಅಂತ ಅಂದ್ರೆ ಸಿದ್ದರಾಮಯ್ಯನವರು, DK Shivakumar ಅವರು, ಪರಮೇಶ್ವರ್ ಅವರು ಮತ್ತೆ ಕಾಂಗ್ರೆಸ್ನ ಪ್ರಮುಖ ಸಚಿವರುಗಳು ಅಲ್ಲಿ. ಹಾಗಾಗಿ ನೀವು ಇವತ್ತು ಅದನ್ನು ಕಣ್ಣೊರೆಸೋ ಕೆಲಸ ಮಾಡಬೇಕು ಅಂತ ಹೇಳಿ ಒಂದು 4 ಜನ ಪೊಲೀಸ್ ಆಫೀಸರ್ಸ್ಗಳನ್ನ ಅಮಾನತು ಮಾಡುವಂತ ಕೆಲಸವನ್ನು ಮಾಡಿದಿರ. ಬಹಳ ದುರಂತ ವಿಚಾರ ಏನಂತ ಅಂದ್ರೆ, ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದಂತ ಒಬ್ಬ IPS officer Dayananda ಸಾಹೇಬ್ರನ್ನು ಕೂಡ, ಅವರನ್ನು ಕೂಡ ನೀವು ಅಮಾನತು ಮಾಡುವಂತ ಕೆಲಸವನ್ನು ಮಾಡಿ ಇಂಥ ಒಂದು ನೀಚ ಕೃತ್ಯಕ್ಕೆ ನೀವು ಕೈ ಹಾಕಿದ್ರಲ್ಲಿ. ತಾನು ಕೋತಿ ಮೊಸರು ತಿಂತಾನ, ಅದು ಕರಿನ ಬಾಯಿಗೆ ನೂಕು ಒರೆಸ್ತು ಅನ್ನೋ ಒಂದು ಗಾದೆ ನಾವು ಹಲವಾರು ಜನ ಕೇಳಿದೆವು ಅಲ್ಲಿ. ಮಾಡಿದಂಥ ತಪ್ಪು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಇವ್ರ ಮೇಲೆ FIR ಆಗ್ಬೇಕಲ್ಲಿ. ನೀವು ಯಾವ ಕಾರಣಕ್ಕೆ ನೀವು KCA ಮೇಲೆ FIR ಮಾಡೋಕ್ಕಾಗ್ತದೆ? ನೀವು ಅಲ್ಲಿ ಕ್ರಿಕೆಟ್ ಕ್ಲಬ್ನಲ್ಲಿ ಕೇಳಿದ್ರೆ, ನೀವು ಬಂದು ಸನ್ಮಾನ ಮಾಡ್ತೀನಿ ಕೇಳಿದ್ರ ಅವರು? ನೀವು ಜಾಗ ಕೇಳಿದ್ರೆ ಜಾಗ ಕೊಟ್ಟವ್ರೆ ಅಲ್ಲಿ. ಅವರೇನಾರು ಸನ್ಮಾನ ಮಾಡ್ಬೇಕಾದ್ರೆ ನಿಮಗೆ ಲೆಟರ್ ಕೊಟ್ಟಿದ್ರ? ನಿಮ್ಮನ್ನ ಕೇಳಿದ್ರ ಅಲ್ಲಿ? ವಿಧಾನಸೌಧದಲ್ಲಿ ಅವರೆಲ್ಲ ಬಂದು ನಿಂತ್ಕೊತೀವಿ ಅಂತ ಏನಾರ ಜನಗಳೇನಾರ ನಿಮಗೆ ಮನವಿ ಕೊಟ್ಟಿದ್ರ? ಸೊ ಇದೆಲ್ಲ ಏನು ಅಂತಂದ್ರೆ, ಎಷ್ಟು ಜನ RCB ಫ್ಯಾನ್ಗಳಿದ್ದಾರೆ, ಅವರೆಲ್ಲರನ್ನೂ ವೋಟ್ ಬ್ಯಾಂಕ್ ಕನ್ವರ್ಟ್ ಮಾಡ್ಬೇಕು ಅಂತೇಳಿ ಸಿದ್ದರಾಮಯ್ಯ ಮತ್ತೆ DK Shivakumar ಇಬ್ರು ಸೇರಿ ಇವತ್ತು ಈ ಒಂದು 11 ಜನರ ಸಾವಿಗೆ ಕಾರಣಕರ್ತರಾಗಿದ್ದಾರೆ. ಇದು ಸಾವು ಅಂತ ಹೇಳಿ ತಪ್ಪಾಗ್ತದೆ, ಕೊಲೆಗಾರರಾಗಿದ್ದಾರೆ ಇವತ್ತು. ಇವತ್ತು 11 ಜನರನ್ನ ಕಗ್ಗೊಲೆ ಮಾಡಿದ್ದಾರೆ ಇವರು. ಹಾಗಾಗಿ ಒಂದು ನಿಮಿಷನೂ ಕೂಡ ಇವರು ಸರ್ಕಾರದ ಮುಂದುವರಿಕೆ ಯೋಗ್ಯತೆ ಇಲ್ಲ ಅಲ್ಲಿ. ಕೂಡಲೇ ಇವರು ನೈತಿಕ ಹೊಣೆ ರಾಜೀನಾಮೆ ಕೊಡಬೇಕು. ಇಲ್ಲ ಅಂತ ಅಂದ್ರೆ ರಾಜ್ಯಪಾಲರು ಕೂಡಲೇ ಕೇಂದ್ರಾಡಳಿತ ಜಾರಿಗೆ ತಂದು ಕೂಡಲೇ ಅವರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತೀನಿ ನಾನಿಲ್ಲಿ.